ನೇಮದಿವು ಅಖಿಲ ಮಗಳಿಂದ ಸುರಪ್ನ ಮುಖ್ಯ ವರ್ಗದಿವು ವರ್ಗದಿವು ಎರಡು ಮಡಿಯ ವಿಜಯಾನಂದದಿವು ಎಂದದಿವು ಧರೆಗೆ ನೂತನವಾದ ಮಂತ್ರದಿವು ತಂತ್ರದಿವು ಮೆರೆದುದ ಯಜ್ಞಶಾಲಿ ಆಗೆ ಮೆರೆದುದ ಯಜ್ಞಶಾಲಿ.
ಸ್ವರ್ಗವೇ. ಬಹಳ.
ಆಹಾ ಆಹಾ ಆಹಾ, ಇಂತಹ ಮನಮೋಹಕವಾದಂತಹ ದೃಶ್ಯವನ್ನು ನಾನಿಲ್ಲಿ ಕಾಣುತ್ತಾ ಇದ್ದೇನೆ. ಇದನ್ನು ವರ್ಣಿಸುವುದಕ್ಕೆ ಈ ಒಂದು ನಾಲಿಗೆಯಿಂದ ಸಾಧ್ಯ ಉಂಟೆ? ಆಹಾ, ಒಂದು ಕಡೆಗೆ ನೋಡಿದೆ ಅಂತಾದ್ರೆ ಸಕಲ ಮುನಿವರ್ಗಗಳೆಲ್ಲ ಹಿಂದೆ ಇಲ್ಲೇ ಒಂದು ನೆಲೆಸಿದವರಿದ್ದಾರೆ. ಮತ್ತೊಂದು ಕಡೆಗೆ ದೃಷ್ಟಿ ಹಾಯಿಸಿ ನೋಡಿದೆ ಅಂತಾದ್ರೆ ದೇವತೆಗಳೆಲ್ಲ ಒಂದು ನೆಲೆಸಿದವರಿದ್ದಾರೆ. ಸ್ವರ್ಗಕ್ಕಿಂತಲೂ ಇಮ್ಮಡಿಯಾದಂತಹ ಸಂಭ್ರಮ ಇಲ್ಲಿ ನನಗೆ ಕಾಣ್ತಾ ಉಂಟು. ಆಹಾ, ಆ ಮಂತ್ರ ಘೋಷಗಳನ್ನೆಲ್ಲ ಕೇಳುವಾಗ ಆನಂದವಾಗುತ್ತಾ ಇದೆ, ನನಗೆ ಆನಂದವಾಗುತ್ತಾ ಇದೆ. ಧರೆಗೆ ನೂತನವಾಗಿ ಇಲ್ಲಿ ಕಾಣುತ್ತಾ ಉಂಟು ಅಂತ ಆಗುವಾಗ ಈ ಯಜ್ಞಶಾಲೆಯನ್ನು ಕಂಡು ಇಲ್ಲೇ ನಿಂತು ನೋಡುವುದಲ್ಲ, ನಾನು ಬಂದಿದ್ದೇನೆ ಎನ್ನುವಂತಹ ವಿಚಾರ ನನ್ನ ತಂದೆ ತಾಯಿಗಳಿಗೆ ಗೊತ್ತಾಗಬೇಕು. ಅದಕ್ಕಾಗಿ ಅವರಿಗೆ ಎದುರಾಗಿ ಆ ಕಡೆಗೆ ನಾನು ಸಾಗುತ್ತೇನಂತೆ.
ಮಹಾದ್ವಾರದೆಡೆಗೆ ಭುವನೋಮ ವಂದಿತೆ ಬಂದು ಬಂದು ತಾಯಿ ತಂದೆಯರು ಕಾಣುತ್ತ
ಅಪ್ಪ, ನಿಮ್ಮ ಮಗಳು ದಾಕ್ಷಾಯಿಣಿ ವಂದಿಸಿಕೊಂಡಿದ್ದೇನೆ.
ನನ್ನ ಮಗಳು ಸತ್ತಿದ್ದಾಳೆ.
ತಾಯಿ ತಂದೆಯರು ಕಾಣುತ್ತ ಕಾಣದನದಲ್ಲಿ
ಅಮ್ಮ, ನಿಮ್ಮ ಮುದ್ದಿನ ಮಗಳು
ಅಧಿಕ ಪ್ರಸಂಗಿ.
ಕೋಮಲೆಯಲೇ ನುಡಿದಲಿ ಕಾಮುದದಿ ಉಳ್ಳಿರವು ಸತಿ ಚಿಂತಾಮಹೋದನಿಯೊಳಗೆ ಮುಳುಗಿದಳು. ಅಧಿಕ ಬೆರಗಿನಲಿ.
ಏನಿದು ಅವನಿಗೆ ಬಂದು ವಂದಿಸಿಕೊಂಡೆ ಅಂತಾದ್ರೆ ನನ್ನ ಮಗಳು ಸತ್ತಿದ್ದಾಳೆ ಎನ್ನುವ ಹಾಗೆ ಹೇಳುತ್ತಾ ಇದ್ದಾರಲ್ಲ. ಓ, ಹೀಗಿರಬಹುದು. ಯಾಗದ ಮುಂಭಾಗದಲ್ಲಿ ಕುಳಿತವರಿದ್ದಾರೆ. ಅದರ ಬಿಸಿ ತಾಗುವಾಗ ಇಂತಹ ಬಿಸಿ ಬಿಸಿ ಮಾತುಗಳೆಲ್ಲ ಬರ್ತಿರ್ಬೇಕು. ಹಾಗೆ ಅಮ್ಮನಿಗೆ ವಂದಿಸಿಕೊಳ್ಳುತ್ತೇನೆ ಅಂತ ಮುಂದಾದ್ರೆ ಅಮ್ಮನಿಗೆ ಗದರಿಸುತ್ತಾ ಇದ್ದಾರೆ, ಆ ಕಡೆಗೆ ತಿರುಗು ಎನ್ನುವ ಹಾಗೆ. ನನ್ನ ತನ್ ಅಕ್ಕ ತಂಗಿಯರಿದ್ದಾರೆ, ಬಂಧುಗಳಿದ್ದಾರೆ, ಅವರನ್ನಾದ್ರೂ ಮಾತನಾಡಿಸುವುದಂತ ಮುಂದುವರಿದೆ ಅಂತ ಆದ್ರೆ ಎಲ್ಲರಿಗೂ ಸನ್ನೆಯ ಮೂಲಕವಾಗಿ ಆಜ್ಞೆ ಮಾಡ್ತಾ ಇದ್ದಾರೆ, ಯಾರು ಮಾತನಾಡಬಾರದು ಎನ್ನುವ ಹಾಗೆ. ಹಾಗಾದರೆ ಯಾಕೆ ಈ ರೀತಿ? ಅರ್ಥವಾಯಿತು ನನಗೆ. ಎಲ್ಲ ಪೂರ್ವಯುಕ್ತವಾದಂತಹ ಸಂಚು ಅಂತ ನನಗೆ ಈಗ ಅರ್ಥವಾಗುತ್ತಾ ಉಂಟು. ಯಾರು ಮಾತನಾಡಿದರೇನು, ಯಾರು ಮಾತನಾಡದಿದ್ದರೇನು, ನಾನು ಬಂದದ್ದು ಯಾಕೆ? ಯಾಗದ ಸೊಬಗನ್ನು ಕಾಣುವುದಕ್ಕಲ್ವೇ? ಇಲ್ಲೇ ಸ್ವಲ್ಪ ಬದಿಯಲ್ಲಿ ನಿಂತು ಈ ಯಾಗದ ಸೊಬಗನ್ನು ಕಣ್ತುಂಬ ಕಾಣ್ತೇನಂತೆ. ನೋಡೋಣ, ಮುಂದುವರಿ.
ಯಾಗದ
ಆವಿರ್ಭಾಗ ಅರ್ಪಿಸಿ
ಇಂದ್ರಾಯ ಸ್ವಾಹ,
ಇಂದ್ರನಿಗೆ.
ಅಗ್ನಿಯೇ ಸ್ವಾಹ,
ಅಗ್ನಿಗೆ ಹವಿಸ್ಸು,
ಯಮಾಯ ಸ್ವಾಹ,
ಯಮನಿಗೆ,
ನಿರುತಿ ಸ್ವಾಹ,
ನಿರುತಿಗೆ ಹವಿಸ್ಸು,
ವರುಣಾಯ ಸ್ವಾಹ, ವಾಯುವೇ ಸ್ವಾಹ, ಕುಬೇರಾಯ ಸ್ವಾಹ,
ವರುಣನಿಗೆ, ಕುಬೇರನಿಗೆ ಹವಿಸ್ಸು.
ಈಶಾಯ ಪತಿಗಳೂ ತಳಲಿದಳು ಸಭೆಯೊಳು. ಏತಕ್ಕೆ ಬಂದೆನು ನಾನೀ ಪದಕಿ ಮಾಡುವ ಯಜ್ಞಕ್ಕೆ,
ಯಾಕೆ ಬಂದೆ ನಾನು?
ಏತಕ್ಕೆ ಬಂದೆನು ನಾನೀ ಪಾತಕಿ ಮಾಡುವ ಯಜ್ಞದ ರೀತಿಯನ್ನು ತರಿಯದೆ ಬಂದೀತೆರಡಾದುದಲ್ಲ.
ಈ ತರದಾಗಿ ಹೋಯ್ತಲ್ಲ.
ಪತಿಗಳಿಗೆ ತ್ರೈಲೋಕ್ಯದಿ ಕ್ರತುವಿನ ಭಾಗವ ಕೊಡದಿಹ, ಮತಿಯು ದಯಾಳಿ ಮುತ್ತಿಯು ಮಿದಗೇತಕ್ಕೆ ಬಂದು. ಅತಿ ದುಷ್ಟರು ಕೂಡಿಹ ದುರ್ಮತಿಗಳ ಮಧ್ಯಕ್ಕೆ, ಅತಿ ದುಷ್ಟರು ಕೂಡಿಹ ದುರ್ಮತಿಗಳ ಮಧ್ಯಕ್ಕೆ ತಾನೇ ತಗೆ ಬಂದೆನು ಹಾವಿಗೆ ಗತಿಯೇನಗ ಎದಗೆ ಬಂದೆನು ನಾನೀ ಪಾತಕಿ ಮಾಡುವ ಯಜ್ಞಕ್ಕೆ.
ಶಿವನೇ ಶಿವನೇ ಶಿವನೇ, ಏನಾಗಿ ಹೋಯಿತು, ಏನಾಗಿ ಹೋಯಿತು? ಯಾಕೆ ನಾನು ಇಲ್ಲಿಗೆ ಬಂದೆ? ಈ ಪಾತಕಿ ಮಾಡುವಂತಹ ಯಜ್ಞವನ್ನು ಕಾಣಲಿಕ್ಕೆ ನಾನು ಯಾಕೆ ಬರಬೇಕಿತ್ತು? ಎಲ್ಲರಿಗೂ ಹವಿಸ್ಸನ್ನು ಕೊಡುವಂತಹ ಸಂದರ್ಭದಲ್ಲಿ ಕಡೆಯ ದಿಕ್ಕಿನ ಒಡೆಯನಾದಂತಹ ನನ್ನ ರಜ ಪ್ರಭು ಪರಮೇಶ್ವರನಿಗೆ ಹವಿಸ್ಸು ದೊರೆಯುತ್ತದೆ ಎನ್ನುವ ಹಾಗೆ ನಿರೀಕ್ಷೆಯಿಂದಲೇ ಕಾಯುತ್ತಾ ಇದ್ದವಳು ನಾನು. ಆದರೆ ನನ್ನವರಿಗೆ ಹವಿಸ್ಸಿಲ್ಲ. ಹಾಗಾದರೆ ಇದು ನಿರೀಶ್ವರ ಯಾಗ, ನಿರೀಶ್ವರ ಯಾಗ ಇದು. ನನ್ನಪ್ಪನಿಗೆ ಯಾಕೆ ಇಂತಹ ಬುದ್ಧಿ ಬಂತು? ದುಷ್ಟರು ದುರ್ಮತಿಗಳು ತುಂಬಿರುವಂತಹ ಈ ಸಭೆಗೆ ನಾನು ಯಾಕೆ ಬಂದೆನೋ, ನಾನು ಯಾಕೆ ಬಂದೆನೋ? ನಾನು ಬಂದದ್ದು ಹೇಗಾಯಿತು? ಕಾಗೆಗಳ ಗುಂಪಿನಲ್ಲಿ ಕೋಗಿಲೆ ಎಂದು ಬಂದು ಸಿಲುಕಿಕೊಂಡಂತಾಗಿದೆ ನನ್ನ ಸ್ಥಿತಿ. ನನ್ನವರು ಮೊದಲಾಗಿ ಹೇಳಿದ್ರಲ್ಲ, ಹೋಗಬೇಡ ಹೋಗಬೇಡ ಎಂದು ಹಾಗೆ ಹೇಳಿದ್ರಲ್ಲ ನನ್ನವರು.
ಹೋಗದಿರಿ ಹೋದರೆ ಆಗುವುದೀ ಪರಿಯೆನುತ್ತಾಗಲೇ.
ನನಗಿಂತಹ ಸ್ಥಿತಿ ಆಗಬೇಕಾದದ್ದೇ.
ಹೋಗದಿರಿ ಹೋದರೆ ಆಗುವುದೀ ಪರಿಯೆನ್ನುತ್ತಾಗಲೇ ಪತಿಗಳು ಮೆಲುದ ನೀಗಿನ ಬಂದೆನಲಾಗ. ಹೋಗಿ ನರಸರಿಗೆ ಬಿಡಲಾಗ ಬರುತ್ತಿರಲಿ.
ನನ್ನವರಲ್ಲಿ ಹೇಳಬೇಕು ನಾನು.
ಹೋಗಿ ನರಸರಿಗೆ ಬಿಡಲಾಗ ಉದಿರಲಿ. ದೇಹ ತ್ಯಾಗವೇ ವಿಜಯವಾಗಿ ಅವತರಿದಳು.
ಸರಿ ಸರಿ.
ಅತಿಜಯವಾಗಿಯೇ ಹೊರಳಿದಳು.
ಹೊರಡುವಂತಹ ಸಂದರ್ಭದಲ್ಲಿ ನನ್ನವರು ಆಡಿದಂತಹ ಮಾತು, ಗೌರಿ ಹೋಗಬೇಡ ಹೋಗಬೇಡ, ಹೋದರೆ ಅಲ್ಲಿ ಅಪಮಾನ ಇರುವುದು ಖಂಡಿತ ಮತ್ತೆ ನಿನಗೆ ಎನ್ನುವ ಹಾಗೆ. ಆದರೂ ಪತಿಯ ಮಾತನ್ನು ಮೀರಿ ಬಂದೆ ನಾನು. ಪತಿಯ ಮಾತನ್ನು ಯಾರು ಮೀರುತ್ತಾರೋ ಅಂತವರಿಗೆ ಇದೆಲ್ಲ ಆಗಬೇಕಾದದ್ದೇ. ನನ್ನಿಂದಾಗಿ ನನ್ನ ಲೋಕಕ್ಕೊಂದು ಪಾಠವಾಗಬೇಕು ಇದು. ಯಾರು ಪತಿವಾಕ್ಯವನ್ನು ಮೀರಬಾರದು, ಪತಿವಾಕ್ಯವೇ ವೇದವಾಕ್ಯ ಎನ್ನುವ ಹಾಗೆ ನಡೆಯಬೇಕು.
ಇಲ್ಲಿ ಇಂತಹ ಅಪಮಾನವಾದ ಬಳಿಕ ನಾನು ಇಲ್ಲಿ ನಿಲ್ಲುವುದಕ್ಕುಂಟೆ? ಮತ್ತೆ ನಾನು ನನ್ನವರ ಬಳಿಗಾಗಿ ಹೋದೆ ಅಂತಾದ್ರೆ ಕೇಳಿ ಯಾರು? ಗೌರಿ, ಯಾಗದ ಸಂಭ್ರಮ ಹೇಗಿತ್ತು, ಯಾವ ರೀತಿಯಾಗಿ ಸತ್ಕಾರವನ್ನು ಮಾಡಿದರು ಎನ್ನುವ ಹಾಗೆ ಈ ವಿಚಾರವನ್ನು ಯಾವ ನಾಲಿಗೆಯಲ್ಲಿ ನಾನು ನನ್ನವರಿಗೆ ತಿಳಿಸಬೇಕು? ಇಲ್ಲ, ಮತ್ತೆ ನಾನು ಪತಿಯನ್ನು ಸೇರಲಾರೆ. ಹಾಗಿದ್ದು ಇಲ್ಲೇ ಉಳಿಯುವುದೇ? ಈ ಅವಮಾನವಾದಂತಹ ಜಾಗದಲ್ಲಿ ನಾನು ಹೇಗೆ ನಿಲ್ಲಬೇಕು, ಹೇಗೆ ನಿಲ್ಲಬೇಕು? ಇತ್ತ ತಂದೆಯ ಮನೆಯೂ ಇಲ್ಲ, ಅತ್ತ ಪತಿ ಮನೆಯೂ ಇಲ್ಲದ ಹಾಗಾಯಿತು ನನಗೆ. ಹಾಗಾದ್ರೆ ನನಗೆ ಮುಂದೇನು ದಾರಿ, ಮುಂದೇನು ದಾ ಸರಿ, ಉಳಿದಿರುವುದು ಒಂದೇ, ಉಳಿದಿರುವುದು ಒಂದೇ, ಅದೇ ದೇಹತ್ಯಾಗ, ದೇಹ.
ಅಮ್ಮವರೇ, ನೀವು ಹತ್ತಿರ ಬನ್ನಿ, ದೂರ ಯೋಚನೆ ಮಾಡಬೇಡಿ. ಇದಕ್ಕೆಲ್ಲ ತಲೆಬಿಸಿ ಮಾಡಿ ಕಣಿಕರ ಪಡುವ ವಿಷಯವ. ಇವುಗಳಿಗೆಲ್ಲ ಸೊಕ್ಕು. ಇಪ್ಪತ್ತು ವರ್ಷ ಸಾಕಿದ ತಂದೆ ತಾಯಿಯ ನೆನಪಿಲ್ಲ ಇವುಗಳಿಗೆ. ಎರಡು ತಿಂಗಳು ಪರಿಚಯ ಆದ ಮುತ್ತು ಕೊಡುವವರು ಬರುವಾಗ ತುತ್ತು ಕೊಡುವವರು ಲೆಕ್ಕವೇ ಸಿಗಲಿಕ್ಕಿಲ್ಲ. ನಾವು ಎಷ್ಟು ಮುದ್ದಿನಿಂದ ಸಾಕಿದ್ದೆವು, ಏನೊಂದು ಯೋಚನೆ ಮಾಡದೆ ಅಲ್ಲಿಗೆ ಹೋಗಿದ್ದಾಳಲ್ಲ. ಹೀಗೆ ಹೋದವರ ಗತಿ ಹೀಗೆ ಆಗುವುದು. ಹೇಳಿದ್ರೆ ಕೇಳಲಿಕ್ಕಿಲ್ಲ. ಆ ಕಡೆಯಿಂದ ಗಂಡನ ಮನೆಯೂ ಇಲ್ಲ, ಈ ಕಡೆಯಿಂದ ತಂದೆಯ ಮನೆಯೂ ಇಲ್ಲ. ಮಧ್ಯದಲ್ಲಿ ಬಾವಿಯೋ ಮರವೋ ನೋಡಿಕೊಳ್ಳುವುದು. ವಿಷದ ಬಿಂದು ಬಿತ್ತಿದ್ರೆ ಅಮೃತದ ಫಲ ಬರ್ತದ, ಇದೇ ಫಲ ಬರ್ಬೇಕು. ಇಂಥದ್ದಕ್ಕೆಲ್ಲ ಇಂಥದ್ದೇ ಆಗ್ಬೇಕು. ಯಾಕೆ ಹೀಗಾದದ್ದನ್ನು ನೋಡಿ ಇನ್ನೂ ನಾಲ್ಕು ಜನ ಆದ್ರೂ ಕಲೀಲಿ, ಇನ್ನು ಹೋಗಬಾರ್ದು ಅಂತ ತಿಳಿ. ಈಗೆಲ್ಲ ಇದಕ್ಕೆ ತಲೆ ಬಿಸಿ ಮಾಡಿ ಕಣ್ಣೀರು ಸುರಿಸುವ ಕಾಲ ಅಲ್ಲ. ಇಂದ್ರ, ಭೃಗುಮುನಿಯೇ ಅಥವಾ ಇಲ್ಲಿರುವಂತಹ ಋತ್ವಿಜರು, ಯೋಚನೆ ಮಾಡಬೇಡಿ. ಈಗ ನಗಾಡದ ಬಾಯಿ ಯಾಕೆ? ಈಗ ತಟ್ಟದ ಕೈ ಪ್ರಸಾದ ಹಂಚಲಿಕ್ಕಿರುವುದ? ಕೈ ತಟ್ಟಿ ನಗಾಡಿ.
ನೋಡಿ ಗುರುಗಳನ್ನು ಈಗ ಈಗ.
ಕೆಲವು ವಿಕರ್ಮಕ್ಕೆ, ಕೆಲವು ದಕ್ಷ ಸರ್ವಾತ್ಮಕ ನಡುವೆ ಹಾಗೆ ಹಗೆತನವನ್ನು ಸಾಧಿಸುವುದಕ್ಕೆ ಮುಂದುವರಿಯುತ್ತಾ ಇದ್ದೀಯ ನೀನು. ನೀನು ಕೆಟ್ಟದ್ದು ಮಾತ್ರವಲ್ಲದೆ ಈ ಯಾಗವನ್ನು ಕೆಡುವುದಕ್ಕೆ ಮುಂದೆ ಮಾಡ್ತಾ ಇದ್ದೀಯಲ್ಲ, ನೀನು ನಿರರ್ಥಕವಾಗಿ ಕೆಟ್ಟೆ, ಕೆಟ್ಟೆ, ಕೆಟ್ಟೆ.
ನಿನ್ನ ಗಂಡ ದೊಡ್ಡ ಕುಂಬಳಕಾಯಿ ಬಡ ಬೈರಾಗಿ.
ಕೆಲವು ದಕ್ಷ, ನನ್ನವರ ಯೋಗ್ಯತೆ ಕುರಿತಾಗಿ ನೀನು.
ಹ್ಮ್ ಊರಿ ಬಡುಕ ಬಡ ಬೈರಾಗಿ.
ನನ್ನ ಭಕ್ತರಾದಂತಹ ಮಾರ್ಕಾಂಡೇಯರನ್ನು ಉದ್ಧರಿಸುವುದಕ್ಕೆ ಬೇಕಾಗಿ ಮೃತ್ಯುವಿಗೆ ಮೃತ್ಯುವಾಗಿದ್ದಾರೆ, ಮೃತ್ಯುಂಜಯನೆನಿಸಿಕೊಂಡವರಿದ್ದಾರೆ, ಹಂತಕರಿಗೆ ಹಂತಕರಾದವರು ಹಂತಕ ಹಂತಕರೆನಿಸಿಕೊಂಡವರಿದ್ದಾರೆ.
ಹಾ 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 ಹಾ
ಅಂತವರ ಕುರಿತಾಗಿ ಆಡುವುದಕ್ಕೆ ನೀನೇನು ಮಹಾಂತನಲ್ಲ.
ನಿನ್ನ ಮಾರ್ಕಂಡೇಯ ಚರಿತ್ರೆ ನಿನ್ನ ಮನೆ ಅಂಗಳದ ರಂಗಸ್ಥಳದಲ್ಲೇ ಮಾಡ್ಬೇಕಂತೆ. ನೋಡ್ಲಿಕ್ಕೆ ಯಾರು ಜನ ಬರ್ಲಿಕ್ಕಿಲ್ಲ.
ಹ್ಮ್
ಇಡೀ ಸ್ವರ್ಗಲೋಕದ ದೇವತೆಗಳು ಇಲ್ಲಿ ನೆರೆದಿದ್ದಾರೆ.
ಕೂಡಲೇ ಕೂಡಲೇ ಸುರಪಾಲರ ಋಷಿಗಳು ತಮ್ಮ ಬಾಲಿಗೆ ಕಷ್ಟ ಬಂತು ಎನ್ನುವಾಗ ನನ್ನವರ ಬಳಿಗೆ ಬರ್ತೀರಿ ಕಣ್ಣೀರಿಳಿಸಿಕೊಂಡು. ಈಗ ಇಲ್ಲಿ ಬಂದು ಕುಳಿತು ಇವು ಕೊಡುವಂತಹ ಹವಿಸ್ಸನ್ನು ಸ್ವೀಕರಿಸುವುದಕ್ಕೆ ಕಾಯ್ತಾ ಇದ್ದೀರಲ್ಲ, ಹೌದಾ? ನನಗೆ ಅಪಮಾನವನ್ನು ಎಸಗುವಂತಹ ಸಂದರ್ಭದಲ್ಲಿ ಕೈ ತಟ್ಟಿ ಬರ್ತಾ ಇದ್ದೀರಿ ನೀವು. ನೆನಪಿಟ್ಟುಕೊಳ್ಳಿ, ನೆನಪಿಟ್ಟುಕೊಳ್ಳಿ. ಇನ್ನು ಮುಂದೆ ನನ್ನವರು ನಿಮಗೆ ಸರಿಯಾದಂತಹ ಶಾಸ್ತಿಯನ್ನು ಮಾಡಿಯೇ ಸಿದ್ಧ ಮಾಡಿ.
ಇಂದ್ರ, ನೀನು ಹೆದರಬೇಡ, ಏನು ಮಾಡ್ಲಿಕ್ಕಾಗುದಿಲ್ಲ. ಈಗ ನಮ್ಮ ಹಲ್ಲು ನಮ್ಮ ನಾಲಿಗೆಯನ್ನು ಕಟ್ಟಿದ್ರೆ ನಮ್ಮ ಹಲ್ಲನ್ನು ನಾವು ಗುದ್ದಿ ತೆಗಿಲಿಕ್ಕೆ ಆಗ್ತದ? ಎಷ್ಟು ಮಾತಾಡಿದ್ರು ನನ್ನ ಮಗಳಲ್ವ?
ಸಾಕು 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 ಸಾಕು. ತಕ್ಷಣ ಮಗಳು ದಾಕ್ಷಾಯಿಣಿ ಎನ್ನುವಂತಹ ಹೆಸರು ನನಗೆ ಸಾಕು ಸಾಕು ಸಾಕು. ಹಾಗೆ ನಾನು ಯಾವತ್ತಿದ್ದರೂ ಕರೆಸಿಕೊಳ್ಳಲಾರೆ. ಪಿನಾಕಿ ಅರ್ಧ ಶರೀರ ಎನ್ನುವುದು ಲೋಕವೇ ತಿಳಿದಂತಹ ವಿಚಾರ. ಪರಮೇಶ್ವರನಿಗೆ ಸತಿಯಾಗಿ ನಾನು ಬದುಕುವಳಿಂದ ಮುಂದಕ್ಕೆ ನಿನ್ನ ಮಗಳು ದಾಕ್ಷಾಯಿಣಿಯನ್ನು ಹಾಗೆ ಯಾವತ್ತೂ ಕರೆಸಿಕೊಳ್ಳಲಾರೆ, ಯಾವತ್ತೂ ಕರೆಸಿಕೊಳ್ಳಲಾರೆ. ನಿನಗೊಂದು ಅಹಂಕಾರ ಅಲ್ಲೇ? ನನ್ನಿಂದಾದ ದೇಹವಿದು, ನನ್ನ ಮಗಳು ದಾಕ್ಷಾಯಿಣಿ ಎನ್ನುವ ಹಾಗೆ ಈ ದೇಹ ಇದ್ದರಲ್ಲೂ ನಿನ್ನ ಮಗಳು ಅಂತಾಗುವುದು. ಕಾಣುತ್ತಿರುವಂತಹ ಅಗ್ನಿಗೆ ಹಾರಿ ನನ್ನ ದೇಹವನ್ನೇ ತ್ಯಾಗ ಮಾಡ್ತಾರೆ, ತ್ಯಾಗ.
ಅಗ್ನಿ ಮುಟ್ಟಬೇಡ.
ಛೇ! ಇಷ್ಟು ಚಾತಿ ನನ್ನನ್ನು ಮುಟ್ಟುವಂತಹ ಯೋಗ್ಯತೆ ಇವನಿಗೆ ಎಲ್ಲಿ ಉಂಟು ಬೇಕಲ್ಲ? ಅಗತ್ಯವೇ ಇಲ್ಲ ನಿನ್ನ ಆಜ್ಞೆಯದ್ದು. ನನ್ನಲ್ಲಿದೆ ಯೋಗಾಗ್ನಿ, ಆ ಯೋಗಾಗ್ನಿಯಲ್ಲಿ ಹೊರಗಡೆ ಹೋಗ್ತಾರೆ ಅಂತ.
ಏನು ಯೋಗ ದೇಹವನಗಾವುದಿ ಕೊಟ್ಟಾಯಿಸಿದಳವಳು ಶಿವ ಪದವ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಅಯ್ಯೋ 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 ಅಯ್ಯೋ.